ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಿವ್ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ಫಸ್ಟ್ ಡೇ ಇನ್ ದುಬೈ ಬೆಳಗ್ಗೆ ಬಂದು ರೀಚ್ ಆಗಿದ್ದೀವಿ. ಸೊ ನಾನು ನಿಮಗೆ ನಾಳೆ ಬೆಳಗ್ಗೆ ನಿಮಗೆ ರೂಮ್ ಟೂರ್ ಕೊಡ್ತೀನಿ. ಸೊ ಈಗ ಈವ್ನಿಂಗು ನಮ್ಮದು ಫಸ್ಟ್ ಡೇ ಕ್ರೂಸ್ ಡಿನ್ನರ್ ಇದೆ. ಸೊ ಅಲ್ಲಿ ಹೊರಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರಿಗೂ ನಮ್ಮ ಶ್ರೀ ಶಿವ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ಎರಡನೇ ದಿನ, ಇವತ್ತು ಸಿಟಿ ಟೂರ್ ಇದೆ. ಸೊ ಇಲ್ಲಿ ನಾವು ಟೂರಿಸ್ಟ್ ಗೈಡ್ಗೆ ಹಾಗೆ ವೆಹಿಕಲ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಇಲ್ಲೇ ಕಾಂಪ್ಲಿಮೆಂಟ್ರಿ ಇರುತ್ತೆ 5 ಡೇಸು. ಸೊ ಈ ಥರ ರೆಡಿ ಆಗಿದ್ದೀವಿ. ಸೊ ಹೊರಡಬೇಕು ಈಗ, 8:30ಗಿದೆ ನಮಗೆ ಈಗ ವೆಹಿಕಲ್ಲು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲೇ. ಮೊನ್ನೆಲ್ಲ ಆಡಬೇಡ.
ಬೈಲಿ.
ಆ್ಯಕ್ಚುಲಿ ಇಲ್ಲಿ ಹೋಟ್ಲಿಂದ ಮೇಲ್ಗಡೆ ನೋಡಿದ್ರೆ ಹಿಂಗೆ ಪಾಮ್ ಥರ ಕಾಣುತ್ತೆ, ಅದು ಹೈಟ್ಗೆ ಹೋಗ್ಬೇಕು.
So yes, 12:30 वापस आ जाएंगे। Already booked. ये तो वैसे भी दूसरे।
ಇವತ್ತು ದುಬೈ ಸಿಟಿ ಟೂರಲ್ಲಿ ಈಗ ಲಾಸ್ಟ್ ಸ್ಟಾಪಲ್ಲಿದ್ದೀವಿ, ದುಬೈ ಫ್ರೇಮ್ ಹತ್ರ. ಸೊ ಇದು ಮುಗಿದ ಮೇಲೆ ಇನ್ನು ಇವತ್ತು ಫುಲ್ ಡೇ ಫ್ರೀನೇ. ನೋಡಬೇಕು, ಬೇರೆ ಏನಾದ್ರು ಪ್ಲ್ಯಾನ್ ಮಾಡಬೇಕು ಶಾಪಿಂಗ್ ರಿಲೇಟೆಡ್ಡು. ನೋಡೋಣ, ಇನ್ನು ಏನಾದರೂ ಟೈಮ್ ನೋಡ್ಕೊಂಡು ಊಟ ಮಾಡಬೇಕು. ಆಲ್ಮೋಸ್ಟ್ ಈಗ ಇಂಡಿಯನ್ ಟೈಮ್ ಇಲ್ಲಿ 2 ಗಂಟೆ ಆಗ್ತಾ ಬಂತು. ನಾವೀಗ ಹೋಟ್ಲಿಗೆ ರೀಚ್ ಆಗ್ತೀವಿ. ಸೊ ನಮ್ಮದು ಬಸ್ ಬುಕ್ ಮಾಡಿದ್ದಾರೆ, ಅಂದರೆ ಎಲ್ಲ ಟೂರಿಸ್ಟು ಇಷ್ಟು ಗ್ರೂಪ್ ಪ್ಯಾಕೇಜ್ ಇದೆ. ಸೊ ಅದಕ್ಕೆ ಈಗ ಹೊರಡ್ತಾ ಇದ್ದೀವಿ. ನೋಡೋಣ, ನೆಕ್ಸ್ಟ್ ಏನಾದರೂ ಬೇರೆ ಪ್ಲ್ಯಾನ್ ಮಾಡ್ತೀನಿ ಹೋಟ್ಲಿಗೆ ಹೋಗಿ. ಅಲ್ಲಿ ಎಲ್ಲ ಸಿಟಿ ಟೂರ್ ಮುಗಿಸ್ಕೊಂಡು ನಾವು ಹೋಟೆಲ್ಗೆ ರೀಚ್ ಆದ್ವಿ. ಇಲ್ಲಿ ಹಕೀಮ್ ಅಂತ ಒಂದು ವೆಜ್ ರೆಸ್ಟೋರೆಂಟ್ ಇದೆ, ತುಂಬ ಫೇಮಸ್ ಅಂತೆ. ಸೊ ಅಲ್ಲಿ ನಾವು ಊಟ ಮಾಡಿಕೊಂಡು ಹಾಗೆ ಹೋಗಿ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಅಲ್ಲಿ ಓಡಾಡುವಾಗ ಭಾಳ ಕಷ್ಟ ಅಲ್ಲಿ ಎಲ್ಲಿ ಸಿಗೋದಿಲ್ಲ ಇಲ್ಲಿ. ಸೊ ಅದಕ್ಕೆ ಒಂದು ಸೂಪರ್ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಏನು ಬೇಕೋ ಅದನ್ನು ತಗೊಂಡು ಮತ್ತೆ ನಾವು ಹೋಟ್ಲಿಗೆ ರಿಟರ್ನ್ ಆದ್ವಿ. ಸೊ ಈ ಥರ ಇತ್ತು Day 1 and 2. ಮತ್ತು ಈಗ ಫ್ರೀನೇ ನೋಡಬೇಕು, ಏನಾದರೂ ಶಾಪಿಂಗ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ ಈವ್ನಿಂಗು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ಟ್ರಾವೆಲ್ ವ್ಲಾಗ್ಸ್ ಬರ್ತಿದೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.